Hi, Nirmala Hosmani ಕಿಚನ್ಗೆ ಸ್ವಾಗತ. palak paratha ಮಾಡಿ ತೋರ್ಸತ್ತೇನೆ. ಪಾಲಕ ತೊಗೊಂಬಂದೇನಿ, ಅದರದ್ದು ಪರೋಟ ಮಾಡಾಕತ್ತೇನೆ. ಮೊಮ್ಮಕ್ಕಳ ಅಜ್ಜಿ ಮಾಡನ್ನಕತ್ತಾರ, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಮಾಡಾಕತ್ತೇನಿ ನಾನು. ಇದು ಒಂದು ಕಟ್ಟ ಪಾಲಕ್ ಐತಿ. 5ರಿಂದ 6 ಮೆಣಸಿನ್ಕಾಯಿ, ಯಾಕಂದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣ ಅದಾವ, ಖಾರ ಹಾಕಬೇಕಲ್ಲ, ಅದಕ್ಕೆ 5ರಿಂದ 6 ಮೆಣಸಿನ್ಕಾಯಿ ಅದಾವು. ಬೆಳ್ಳುಳ್ಳಿ ಒಂದು ಗಡ್ಡಿ ಐತಿ, ಮತ್ತು ಹಸಿ ಶುಂಠಿ ಒಂದು ಸ್ವಲ್ಪ ಇಟ್ಕೊಂಡೇನಿ. ಅದಕ್ಕೆ ಇಷ್ಟ ಕೊತ್ತಂಬರಿ ಇಟ್ಕೊಂಡೇನಿ. ಇದಿಷ್ಟು ಗ್ರೈಂಡ್ ಮಾಡ್ತೇನೆ. ಫಸ್ಟ್ ಗ್ರೈಂಡ್ ಮಾಡಿ ಆಗ ಹಿಟ್ಟದು ನಾದೋದದು ನಿಮಗೆ ತೋರಿಸ್ತೀನಿ. ನೋಡಿ, ಪಾಲಕ ಸ್ವಚ್ಛಗೆ ತೊಳೆದೇನಿ, ಹಾಕ್ತೇನೆ ಇದನ್ನು ಇದ್ರಾಗ. ಮತ್ತು ಕೊತ್ತಂಬರಿನೂ ಹಾಕ್ತೇನೆ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿ ಹಾಕತ್ತೇನೆ. ಮತ್ತು ಸ್ವಲ್ಪ ನೀರು ಹಾಕ್ಕೇನಿ, ಯಾಕಂದ್ರೆ ಪಾಲಕ್ ಇದೆ ಈಗ ನಾ ತೊಳೆದೇನು ಅಂದ್ಕೂಡಲೇ ಅದ್ರಾಗ ನೀರು ಇರ್ತೈತಿ, ಅದಕ್ಕೆ ಒಂದು ಸ್ವಲ್ಪ ಹಾಕಿ ರುಬ್ತೀನಿ. ಅರ್ಧ ವಾಟೆ ನೀರು ಹಾಕತ್ತೀನಿ. ನೋಡಿ, ಇದನ್ನು ಗ್ರೈಂಡರ್ ಮಾಡಿದ್ದೇನೆ, ಹಿಂಗೆ ಪೇಸ್ಟ್ ಆಗೈತಿ ಪಾಲಕ. ಈಗ ಹಿಟ್ಟು ನಾದೋದ ತೋರಿಸ್ತೀನಿ, ಗೋಧಿ ಹಿಟ್ಟು. ನೋಡಿ, ಗೋಧಿ ಹಿಟ್ಟು ಚಾನಿಗೆ ಹಾಕಿ ಇಟ್ಕೊಂಡೇನಿ. ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಗೋಧಿ ಹಿಟ್ಟು ಐತಿ. ಇದು ಒಂದು ಸಣ್ಣ ಬೌಲ್ಲೇ ಬೌಲ ಮೈದಾ ಹಿಟ್ಟು, ಅದನ್ನು ಚಾನಿಗೆ ಹಾಕಿ ಇಟ್ಕೊಂಡೇನಿ. ಇದು ಕಡ್ಲಿ ಹಿಟ್ಟು, ಇದು ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಐತಿ, ಇದು ಚಾನಿಗೆ ಹಾಕಿ ಇಟ್ಕೊಂಡೇನಿ. ಮತ್ತು ಅದಕ್ಕೆ ಉಪ್ಪು ಹಾಕ್ಕೇನಿ, ಸಣ್ಣ ಉಪ್ಪು ಹಾಕತ್ತೇನಿ ರುಚಿಗೆ ತಕ್ಕಷ್ಟು. ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಾಕತ್ತೇನಿ. ಮತ್ತು ಬಿಳಿ ಎಳ್ಳ, ಪರೋಟ ಅಂದ್ರೆ ಒಂದು ಸ್ವಲ್ಪ ಬಿಳಿ ಎಳ್ಳು ಬೇಕು, ಬಿಳಿ ಎಳ್ಳು ಒಂದು ಸ್ಪೂನ್ ಹಾಕಾಕತ್ತೇನಿ ಸಣ್ಣ ಚಮಚೆಲೆ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೇನಿ. ಮತ್ತು ಇದನ್ನು ಮಿಕ್ಸ್ ಮಾಡ್ಕೋತೇನಿ. ಇದು ಪಾಲಕ್ ಏನು ಪೇಸ್ಟ್ ಮಾಡೇನಲ್ಲ, ಇದನ್ನು ನೀರು ಹಾಕಬಾರ್ದು, ಇದನ್ನು ಹಾಕಿ ನಾದೋದು ತೋರಿಸ್ತೀನಿ. ಎಷ್ಟು ನೋಡಿ ಹಿಡಿತೈತೆ ಅದು ಹಾಕ್ಕೇನಿ.
ಅದು ಪಾಲಕದ ಪೇಸ್ಟ್ ಬರೋಬ್ಬರಿ ಆಕ್ಕೈತಿ ಅಷ್ಟಕ್ಕಷ್ಟು. ನಿಮ್ದು ಭಾಳ ಇತ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ನಾದಿರೂ ನಡಿತೈತಿ. ಪೂರ್ತಿ ನಾದಿ ತೋರಿಸ್ತೇನೆ ನಿಮಗೆ. ನೋಡಿ, ಹಿಂಗೆ ನಾದಿದ್ದೇನೆ ಇದನ್ನು. ಮತ್ತು ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ತೇನೆ. ಎಣ್ಣೆ ಹಚ್ಚಿ ಒಂದು 10 ನಿಮಿಷ ನೆನೆ ಹಾಕ್ಬಿಡ್ತೇನೆ. ಆಮೇಲೆ ಇದನ್ನು ಪರೋಟ ಮಾಡೋದು ತೋರಿಸ್ತೇನೆ ನಿಮಗೆ. ನೋಡಿ, ಪಾಲಕ ಪರೋಟದ ನಾದಿಟ್ಟಿದ್ದ ಹಿಂಗೆ ನೆನೆದೈತಿ, ಮೆತ್ತಗಾಗೈತಿ. ಒಂದು 15-20 ನಿಮಿಷ ನೆನೆಸಿನ್ನೆ ನಾನು. ಈಗ ಮಾಡ್ತೀನಿ. ಇದು ಸೈಡ್ಗೆ ಇಡ್ತೀನಿ. ನೋಡಿ, ಇಷ್ಟಿಷ್ಟು ದೊಡ್ಡ ಉಳ್ಳಿ ಮಾಡ್ತೀನಿ. ನೋಡಿ, ಮೂರು ಮಾಡಿಟ್ಟೇನಿ. ನೋಡಿ, ಒಂದು ಸ್ವಲ್ಪ ಗೋಧಿ ಹಿಟ್ಟರ ಮೈದಾರ ಉದುರ್ಸ್ಕೊಂಡು ಲಟ್ಟಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ತೀನಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕಬೇಕು. ನೋಡಿ, ಎರಡು ಹಿಂಗೆ ಮಡಚಿದ್ದೀನಿ. ಮತ್ತು ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಚ್ತೇನೆ ನಾನು. ಮೂರು ಮೂಲೆ ಮಾಡಿದ್ದೇನೆ. ಎರಡು ಉಳ್ಳಿ ಮಾಡಿ ತೋರ್ಸಾತೇನೆ ನಿಮಗೆ. ನಿಮಗೆ ಗುಂಡಗೆ ಬೇಕಂದ್ರೆ ಗುಂಡಗೆ ಲಟ್ಟಿಸ್ಕೊಳ್ಳಿ, ಚೌಕ್ ಬೇಕಂದ್ರೆ ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಬಿಳಿ ಎಳ್ಳು ಹಾಕ್ತೇನೆ.
ನೋಡಿ ಎಷ್ಟಾಗೈತೆ, ಇಷ್ಟು ದಪ್ಪ. ಇನ್ನೊಂದು ಲಟ್ಟಿಸ್ತಾನೆ ನೋಡಿ, ಎರಡು ಲಟ್ಟಿಸಿದ್ದೇನೆ ಹಿಂಗೆ ಇಷ್ಟು ದಪ್ಪ. ಮತ್ತು ಬೇಯಿಸೇ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲೇ ಚಪಾತಿ ಹಂಚಿಟ್ಕೊಂಡೇನಿ, ನನ್ನ ಕಡೆ ಇದೈತಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ನೋಡಿ, ಹಾಕೀನಿ ನೋಡಿ, ಹೊಳಿಸಿ ಹಾಕೀನಿ. ಸ್ವಲ್ಪ ಎಣ್ಣೆ ಹಾಕೀನಿ. ನೀವು ಬೇಕಾದ್ರೆ ತುಪ್ಪ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ. ನಾನು ಎಣ್ಣೆ ಹಾಕತ್ತೀನಿ. ನೋಡಿ, ನೀವು ಒಂದು ಸಲ ಮಾಡಿ ಹಿಂಗೆ ಭಾಳ ಚಲೋ ಆಕ್ಕಾವ. ಮ್ಯಾಲ ಮ್ಯಾಲ ಮಾಡಿರ್ತೇನೆ ನಾನು. ನೀವು ಇದ್ರ ಜೊತೆ ಬೇಕಾದ್ರೆ ಟೊಮೆಟೊ ರಾಯ್ತ ಮಾಡ್ಬೋದು, ಬರೀ ಉಳ್ಳಾಗಡ್ಡಿದ ರಾಯ್ತ ಮಾಡ್ಬೋದು, ಇಲ್ಲಾಂದ್ರೆ ಮೊಸರ ಖಾರ ಪುಡಿನೂ ಹಚ್ಕೊಂಡು ತಿನ್ಬೋದು. ಇಲ್ಲಕ್ಕೆ ಹಂಗೆ ತಿಂದರೂ ನಡಿತೈತಿ. ನೋಡಿ ಎಷ್ಟು ಚೆಂದಾಗೈತಿ ಕಲರ್ ಅದು. ತೆಗಿತೇನೆ ನೋಡಿ, palak paratha ರೆಡಿ ಆಗೈತೆ. ಅದರ ಜೋಡಿ ನಾನು ಸಪ್ಪನ ಮೊಸರ ಒಂದು ಸ್ವಲ್ಪ ಒಣ ಖಾರ ಪುಡಿ ಉದುರಿಸಿದ್ದೀನಿ. ಮತ್ತು ಈ ಪಾಲಕ್ ಪರೋಟಾಗ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.